ಹಾಯ್ ಎಲ್ಲರಿಗೂ good morning, welcome to my YouTube channel Kaveri Hosamani. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಅಂದ್ಕೊಂಡೀನಿ. ನೀವು ಆರಾಮ ಇರಿ. ಮತ್ತು ನೆಕ್ಸ್ಟ್ ಶೂಟಿಗೆ ಹೊಂಟೇನಿ ನಾನು. ಎಲ್ಲಿ ಹೊಂಟೀನಿ, ಯಾವ ಊರ, ಏನಂತ ತೋರಿಸ್ತೀನಿ. ಇವಾಗ ಸದ್ಯ ಎಲ್ಲದನಪ್ಪ ಅಂದ್ರೆ ಧಾರವಾಡ ಹೊಸ ಬಸ್ ಸ್ಟಾಪ್ ಒಳಗದೀನಿ. ಬಸ್ ನೋಡ್ಕೊತ ಹೊಂಟೇನಿ. ಯಾವ ಊರ, ಏನು, ಯಾವ ಬಸ್ಸ ಎಷ್ಟೊತ್ತಿಗೆ ಬರ್ತೈತಿ ಅಂತ ನಾ ಹೇಳ್ತೀನಿ ನಿಮ್ಗೆ. ನೋಡಿರಿ ಹೆಂಗೈತಿ ಧಾರವಾಡ ಹೊಸ ಬಸ್ ಸ್ಟಾಪ್, ಚಲೋ ಐತಿ ಹೇಳ್ಬೇಕಂದ್ರೆ. ನಾನಂತೂ ರೂಮ್ ಒಳಗೆ ರೆಡಿಯಾಗಿ ನಾಷ್ಟ ಮಾಡ್ಕೊಂಡು ಇವಾಗ ಹೊಂಟೇನಿ ನೋಡಿರಿ. ಮತ್ತು ನಂಗೆ ಬಸ್ ಸಿಕ್ತು, ಬಸ್ ಹತ್ತಿದೆ, ಆನ್ the way ಹೋಗಾಕತ್ತೀನಿ. ಎಲ್ಲಿ, ಏನು, ಯಾವ ಊರು ಮತ್ತಂತಂದ್ರೆ ಎಲ್ಲಿ ಶೂಟ್ ಅಂತಂದು ಎಲ್ಲ ತೋರಿಸ್ತೀನಿ ನಿಮ್ಗೆ. ನೋಡಿ, ಬಸ್ ಒಳಗೆ ಯಾರೂ ಇರಲಿಲ್ಲ ಯಾಕೋ ಬಸ್ ಚಲೋ ಐತಿ. ನಾನು ಶೂಟ್ ಲೊಕೇಶನ್ನಿಗೆ ಬಂದೆ. ಇಲ್ಲಿ ಬಂದು ನಿಂತ್ಕೊಂಡೇನಿ, ಕರ್ಯಾಕೆ ಬರ್ತಾರೆ ಅಣ್ಣಗಳು. ಇದು ಬಸ್ ಸ್ಟಾಪ್, ಅವ್ರೂರು ಬಸ್ ಸ್ಟಾಪ್ ರೀ ಇದು. ಭಾಳ ಚಲೋ ಅನಿಸ್ತೈತಿ, ಹೈವೇದೊಳಗೆ ಐತಿ. ಅಲ್ಲಿ ಇಳ್ಕೊಂಡೆ ಆ ಕಡೆ ರೋಡ್ ದಾಟಿದ್ರೆ ಅಣ್ಣಗಳು ಬಂದು ನಮ್ಗೆ ಕರ್ಕೊಂಡು ಹೋಗ್ತಾರ. ನೋಡೋಣ್ರಿ ಯಾರು ಬರ್ತಾರ, ಯಾರು ಕರ್ಕೊಂಡು ಹೋಗ್ತಾರೆ ಅಂಥೇಳಿ. ಈ ಕಡೆ ರೋಡ್ ಕ್ರಾಸ್ ಮಾಡಿ ಬಂದು ನಿಂತ್ಕೊಂಡೇನಿ. ಈಗ ಅಣ್ಣಗಳಂತೂ ಬರಾಕತ್ತಿಲ್ಲ, ಇಲ್ಲೇ ದಾರಿ ನೋಡ್ಕೊಂತ ನಿಂತ್ಕೊಂಡೇನಿ. ನೋಡೋಣ್ರಿ. ಅಣ್ಣ ಬಂದ ನೋಡ್ರಿ ಈಗ. ಅಣ್ಣ ಬಂದ, ಇವಾಗ ಹೋಗ್ತೀವಿ ನಾವು ಶೂಟಿಗೆ.
ಹಾಯ್ ಅಣ್ಣ.
ಅಣ್ಣ ಬಂದ, ಇವಾಗ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಶೂಟಿಂಗ್ ಲೊಕೇಶನಿಗೆ ಹೋಗ್ತೀವಿ ರೀ.
ಹಾ,
ನೋಡ್ರಿ ಹೆಂಗೆ ಹೆಂಗೆ ಹೋಗ್ತೀವಿ, ಏನೇನು ಏನೇನು ಮಾತಾಡ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊರಿ.
ಒಂದ್ ಐದ್ ನಿಮಿಷ ಆತ.
ನಾ ಎಲ್ಲಿ ಶೂಟಿಂಗ್ ಹೊಂಟೇನಿ ಅಂತಂದು ವೇಟ್ ಮಾಡಾಕತ್ತಿದ್ರಲ್ಲ, ಯಾವ ಊರಂತ ಈಗ ಊರ ಹೆಸರು ತೋರಿಸ್ತೀನಿ ನೋಡ್ರಿ.
ಹಾ ಅಣ್ಣ, ಒಂಬತ್ತು ಗಂಟೆ ಆಗೈತಿ.
ಹೊಸ ತೇಗೂರು.
ಅಲ್ಲೈತಿ ಹನುಮಂತಣ್ಣ. ನಾವೆಲ್ಲ ಹೊಂಟೇವಿ ಶೂಟ್ಗೆ.
ಸೂಟಿಗೆ ರೀ ನಮ್ಮ ಹೊಲ ಕಡೆ ಸರಿ.
ಹಾ,
ಇವರು ಹಾಲು ತತ್ತಿ ಸಿಗುತ್ತದೆ ಅಂತ ಬೋರ್ಡ್ ಹಾಕಿರ್ತಾರ್ರಿ.
ಏನು?
ಇವರು ಸೌಕಾರ್ತಿ ಅಂತ್ರಿ, ಹೊಲ್ದಾಗ ವಿಡಿಯೋ ಮಾಡೋದ್ರಿ.
ಹಾ
ನೋಡೋಣ ಯಾವ ತರ ಹಾಲು ಕೊಡ್ತಾರೋ ಯಾವ ತರ ತತ್ತಿ ಕೊಡ್ತಾರ ಅಂತೇಳಿ ಎಲ್ಲಾರು ನೋಡಂತ್ರಿ.
ಹಾ ನೋಡೋಣ್ರಿ, ಹೊಂಟ್ರಿ ನಾವ್ ನೋಡ್ರಿ ಶೂಟಿಂಗ್ ನೋಡ್ರಿ ನೋಡ್ರಿ ನೋಡ್ರಿ.
ನಡ್ರಪ್ಪ ಅವ್ನು ವಿಡಿಯೋ ಮಾಡಕೇನ್ ಎಲ್ಲಾರು.
ನಮ್ಮ ಮಲ್ಲಣ್ಣವ್ರೆಲ್ಲ ಹಾ ಹಾಯ್ ಹೇಳ್ರಿ ಒಂದು.
ಹಾಯ್.
ಇವ್ರ ನಮ್ದ ಈ ಟೀಮ್ ಒಳಗ ದೊಡ್ಡ ಹೀರೋ ಅಂದ್ರೆ ಇವ್ರ ನೋಡ್ರಿ.
ಏ ಹಂಗೇನಿಲ್ರಿ, ಇದಕ್ಕೆಲ್ಲ ಮೇಡಮ ಕಾರಣನ್ರಿ.
ಏ ಇಲ್ರಿಪ್ಪ, ಎಲ್ಲ ನೀವ.
ಫಸ್ಟ್ ವಿಡಿಯೋ ಇವ್ರ ಜೊತೆನ ಮಾಡ್ಯಾವ್ರ.
ಏನಿಲ್ಲ, ಎಲ್ಲ ನಿಮ್ದೇ ರೀಪ.
ಏನ್ ಎಲ್ಲ ನಿಮ್ಮ ದಯಾರ.
ಹೋಗೋಣ್ರಿ, ತಗೋಣ ಬೈಕ್.
ಹಾ.
ಎಲ್
ಇವತ್ತ ಮೇಡಮ್ ಅವರು ಸೌಕಾರ್ತಿ ಪಾಠ ಮಾಡತ್ತಾರ್ರಿ. ಇವತ್ತ ಅವ್ರನ್ನ ಮರ್ಡರ್ ಮಾಡೋ ಸೀನ್ ಐತ್ರಿ.
ಒಟ್ ನನ್ ಕೊಲ್ಲಾಕ ನಿಂತಿರ್ತಾರ ಇವ್ರು, ಇಲ್ಲಾಂದ್ರ ಆಡ್ಸಾಕ್ ನಿಂತಿರ್ತಾರ.
ಏ ಚಾಕು ಪಾಕು ತಗೊಳ್ಳೋ ನಾನು.
ಏ ಚಾಕು ತಗೊಂಡ್ ಅಲ್ಲಿ ಕೊಡ್ಲಿ ಐತಿ ಒಬ್ಡ, ಕೊಡ್ಲಿ ಕೊಯ್ತಾ ಅದಾವ.
ಅಯ್ಯೋ,
ಚಾಕು ಬೇಡ.
ಚಾಕು ಬೇಡ.
ಏ ಕೊಡ್ಲಿ ಕೊಯ್ತಾ ಹೊಳ್ಳಿ ಇದ್ರ ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋದಾಗ ತಗೋಬೇಕು ಅವನ.
ಯಾ ಹಿಡಿದಾಗ
ಪಾರ್ಟ್ ಟು ಕಬ್ಬಿನ ವಿಡಿಯೋದಾಗ ಕಬ್ಬು ಕಡಿ ಕೊಯ್ತಾ ಬೇಡ, ಬ್ಯಾರೆ ಕೊಯ್ತಾ ಅದಾವ.
ಕಬ್ಬು ಕಡೆ ಕೊಯ್ತಾ ಅಲ್ವಾ, ಬೇರೆ ಕೊಯ್ತಾ ಐತೆ. ಆ ಕೊಯ್ತಲ್ಲ ತಗೋಣ
ಈಗ ನಾ ಹೊಂಟಿ ನೋಡ್ರಿ ಶೂಟಿಂಗ್ ಈ ಲೊಕೇಶನ್ನಿಗೆ.
ಬರ್ರಿ. ಇವರು ಹಾಲು ಮತ್ ಇದು ಹೊಲ ರೀ, ನಮ್ದ ಹೊಲ ಬರ್ರಿಪ್ಪ.
ಅವನು ಕರ್ಕೊಂಡ್ ಬಂದೀನಿ. ಏನ್ ಕಬ್ಬಿಂದ? ಹಾ
ಇದು ಕಬ್ಬಿನ ಹೊಲ ರೀ. ಅಲ್ಲೆಲ್ಲ ಫಾರ್ಮ್ ಐತಿ ನೋಡ್ರಿ. ಹೊಸ ಜಾಲ್ರಿ ಹಾಕ್ಯನ್ರಿ ಸಲ ರೀ, ಭಾರಿ ಸಿಸ್ಟಮೆಟಿಕ್ ಮಾಡ್ಯಾರ.
ಹಾ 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 ತಡಿ, ನಾನೇ ಮುಂದೆ. ಎಷ್ಟು ಲೇಟ್ ಆಯ್ತು ಇವತ್ತು, ಭಾಳ ಲೇಟ್ ಆಯ್ತು.
ಏನ್ ಮತ್ತೆ ಇದೊಂದ್ ಬೋರ್ಡ್ ಒಂದ್ ಬರ್ಕೊಂತ ಕುಂತೀವ್ರಿ.
ಹಾ
ಹಿಂಗ ಹಾಕ್ಯಾರ ಲೇಟ್ ಆತ್ರಿ, ಮಲ್ಲೇ ಬರ್ದು ಲೇಟ್ ಆತಲ್ರಿ.
ಹಾ ಹಾ
ಇನ್ನೇನ್ ಮಾಡಾಕತ್ತ ಎರಡ್ ತಾಸ್ನ್ಯಾಗ ಮುಗಿದ್ ಬಿಡ್ತತ್ರಿ, ಇನ್ನೇನ್ ಟೆನ್ಷನ್ ಇಲ್ರಿ.
ಯಪ್ಪ, ನಿಮ್ಮೂರಿಂದ ವಾಪಸ್ ಅರ್ಧ ಅರ್ಧ ತಾಸು ಕಾಯ್ಬೇಕು ಬಸ್ಸಿಗೆ.
ಇಲ್ ತಗೋರಿ, ನಿಮ್ಗಾಗ ಒಂದ್ ಬಸ್ ಫ್ರೀ ಮಾಡಿಸಿ ಬಿಡ್ತೇವ್ ತಗೋರಿ ಮೇಡಮ್.
ನೀವ್ ಒಂದ್ ಹತ್ತು ನಿಮಿಷ ಆಕೈತ್ ನೋಡ್ಪ ಧಾರವಾಡಕ್ಕೆ ಬಿಟ್ಟು ಬರೋದು, ಭಾಳ ಆಗಂಗಿಲ್ಲ ಬಂದ್ರೆ.
ಬೈಕ್ನೆಲ್ಲ ನಾವ ತೊಗೊಂಬಂದ್ ಬಿಡ್ತೇವ್ ತಗೋರಿ. ಹಂಗ ಲೇಟ್ ಆದ್ರೆ ಏನ್ ಮಾಡಾಕ್ ಬರಂಗಿಲ್ರಿ ಮೇಡಮ್.
ಹಾ, ಕಬ್ಬಿನ ಹೊಲ್ದಾಗ ವಿಡಿಯೋ ಮಾಡ್ಯಾರಿ ಇಲ್ಲಿ ಫಸ್ಟ್. ನಾನು ಫಸ್ಟ್ ಟೈಮ್ ಬಂದೇನಿ ಈಗ ಈ ಅಂದ್ರೆ ಇಲ್ಲಿಗ ಈ ಲೊಕೇಶನ್ ಯಾವ್ದಿಲ್ಲ ಅಣ್ಣ?
ಹಾ, ಈ ಸಲ ಫಸ್ಟ್ ಬಂದಿರಿ.
ಹಾ,
ಈ ಲೊಕೇಶನ್ದಾಗ ಬಂದಿದ್ದೆಲ್ಲ ಐಡಿಯಾ ಸಕ್ಸಸ್ ಆಗ್ಯಾರ ಒಟ್ಟ.
ಇದು ಸಕ್ಸಸ್ ಆದ್ರೂ ಸಾಕು, ಎಲ್ಲ ಚಲೋ ಆದ್ರೂ ಸಾಕಣ್ಣ. ನೋಡ್ರಿ, ಮಸ್ತ್ ಸೀರೆ ಉಡ್ಸ್ಕೊಂಡ್ ಬಂದಾರ ಕಬ್ಬಿನ ಹೊಲಕ್ಕೆ.
ಸೌಕಾರ್ತ್ರಿ ಇವತ್ತು ಇವ್ರು, ಕೋಟ್ಯಾಧಿಪತಿ ಇವತ್ರಿ ಇವ್ರ.
ಕೋಟ್ಯಾಧಿಪತಿ ಬಂದಾಳ ಕಬ್ಬಿನ ಹೊಲಕ್ಕ. ತಗೋ ಅಣ್ಣ, ಇದ ನೀ ಟೈಟಲ್ ಹಾಕ.
ಕೋಟ್ಯಾಧಿಪತಿ ಬಂದಾಳ ಕಬ್ಬಿನ ಹೊಲಕ್ರಿ.
ಹಾ,
ಅದ ಟೈಟಲ್ ಹಾಕಿ ಬಿಡ್ರಿ.
ಮತ್ತೆ ಶೂಟಿಂಗ್ ನಾವು ಶೂಟ್ ಮಾಡಕ್ ಬಂದೇವಿ ಅಣ್ಣ.
ಹಾಯ್, ಇದು ನಮ್ಮ U K bro team.
ಹಾ
Madam ಅವ್ರ ಭಾಳ ಸಪೋರ್ಟಿವ್ ಅದಾರ.
ಹಾ
ಕಾವೇರಿ ಮೇಡಮ ಇವತ್ತ ತತ್ತಿ ಮಾರು ಸೀನ್ ಐತ್ರಿ. ಒಂದ್ ದಿವ್ಸಕ್ಕೆ ಐತಲ್ ನೂರ್ ತತ್ತಿ ಸೇಲ್ ಮಾಡ್ತಾರ್ರಿ. ಮತ್ತ ಹತ್ತ್ ಲೀಟರ್ ಹಾಲ ಕೊಡ್ತಾರ್ರಿ.
ಹಾ ಹಾ ನೆಕ್ಸ್ಟ್ ನೋಡ್ರಿ, ಶೂಟ್ ಮಾಡಾಕತ್ತೀವಿ ಕಬ್ಬಿನ ಹೊಲ್ದಾಗ.
ನೆಕ್ಸ್ಟ್ ಏನಾಕತ್ತ ಅನ್ನೋದ್ ನೀವ ನೋಡ್ರಿ.
ನಮ್ಮ ಹುಡುಗರು ಹೋಗ್ಯಾರ, ಏನಾಗತ್ತೆ ಅಂತ ನೋಡೋಣ್ರಿ. ನಮ್ಮ ಕ್ಯಾಮ್ರಾಮ್ಯಾನ್ ಅಣ್ಣ.
ಕಬ್ಬಿನ ಹೊಲ್ದಾಗ ದೊಡ್ಡ ದೊಡ್ಡ ಮಿಕಾ ಓಡಿ ಬರ್ತಾವ ನೋಡ್ರಿ. ದೊಡ್ಡ ದೊಡ್ಡ ಮಿಕಾ ಅದಾವ್ರಿ, ಇಂತಿಂತ ದೊಡ್ಡ ರೀ.
ನಾ ಅಂತ ಎದ್ರಂಗಿಲ್ಲ ಅಣ್ಣ, ನಂಗೆ ರೂಢಿ ಐತಿ.
ಎಲ್ಲ ಬ್ಯಾಕ್ಗ್ರೌಂಡ್ ವಾಯ್ಸ್ ಬರಾಕತೈತಿ ನೋಡ್ರಿ. ತಗೋರಿ ಅಣ್ಣ ಶೂಟ್.
ಕಟ್ ಮಾಡ್ರಿ.
ಬಾಯ್. ಅರ್ಧ ಶೂಟ್ ಮುಗೀತ್ರಿಪ್ಪ. ನೀರು ಕುಡಿಯಕ್ಕೆ ಅನ್ಕೊಂತಿದ್ವಿ ಅಣ್ಣ ನೀರು. ಮಲ್ಲಣ್ಣರ ಮತ್ತೇನಂತೀರಿ?
ಏನಿಲ್ಲ ಮೇಡಮ್ ರ, ಅಂಡಾವಿಗೆ ಚಂಡ ಆತ್ ನನ್ ಬಾಳ್ಯಾರ.
ನಮಗ್ ಚಂಡ ಕಡಿತಾರಂತ್ರಿ, ನಾವ್ ಮದ್ವಿ ಅಕ್ಕ ಅಂತ ಹೇಳಿರ. ಗಂಡ ಅಕ್ಕನಂದ್ರ ಚಂಡ ಕಡಿತಾರಂತ ನಮ್ಮನ್ನ.
ಹಂಗೆ ನೋಡ್ರಿ ಮತ್ ನನ್ನ ಡೈಲಾಗ್ ಅಂದ್ರ.
ಏ ಫುಲ್ ಸ್ಟ್ರಾಂಗ್ ಅದಾರ್ರಿ ಇವ್ರ.
ನೀರ್ ಕುಡಿಯಕ್ ಬ್ರೇಕ್ ಐತ್ರಿ, ನೀರ್ ಕುಡ್ದ ಮತ್ತೆ ವಿಡಿಯೋ ಚಾಲೂ ಮಾಡೋದು.
ಚಾಲು ಮಾಡ್ತಾವ, ಚಾಲು ಮಾಡ್ತಾವ.
ಆದ್ರೂ ಕಾವೇರಿ ಅವ್ರ ಬಾಳ ಸ್ಟ್ರಾಂಗ್ ಅದಾರ. ಇದ
ಐಫೋನ್ ಬಂದಾಗಂತ ಬಾಳ ಸ್ಟ್ರಾಂಗ್ ಆಗ್ಯಾರ್ರಿ ಸಲಾರ್.
ಸಪೋರ್ಟ್ ಮಾಡತ್ತಾರ್ರಿ ನಮಗ, ರೀಲ್ಸ್ ಮಾಡ್ತಾರ ನಮ್ ಕೂಡ.
ನಾ ಸ್ಟ್ರಾಂಗ್ ಇದೆ. Thank you thank you. ನಮ್ಮ ಅಣ್ಣ ಏನೋ ಒಯ್ಯಾಕತ್ತಾರ.
ಮೈ ತೊಳಿಬೇಕ್ರಿ ದನಗಳದ್ರಿ.
ಅಣ್ಣಂದ ಶೂಟು ಆಕೈತಿ, ದನದ ಮೈ ತೊಳೆದ್ ಆಕೈತಿ, ಎಲ್ಲಾ ಕೆಲ್ಸನೂ ಆಕೈತಿ ಅಲ್ರಿ.
ಹೌದ್ರಿ.
ಆಕತ್ರಿ ಆಕತ್ರಿ.
ಮತ್ ಸಿಗೋಣಂತ, ಬಾಯ್ ಬಾಯ್.
ಬಾಯ್.
ಎಡಿಟ್ ಮಾಡಿ ಹಾಕ್ತಿರ ಮೇಡಮ್ ರ.
ಲಾಗ್ರಿ ಇದು. ಊಟ ಟೈಮ್ ಆಗೈತಿ, ಊಟನ ಮಾಡ್ಸಕತ್ತಿಲ್ಲ ಅಣ್ಣರು.
ಅಯ್ಯೋ, ಹಾಕ್ಬೇಡ್ರಿ.
ಹೊಟ್ಟೆ ಹಸೈತಿ ಅಣ್ಣ, ಅಣ್ಣ ಹೊಟ್ಟೆ ಹಸೈತಿ.
ಹೊಟ್ಟೆ ಹಸ್ತತ್ರಿ. ನಮ್ಮ ತಮ್ಮ ಊಟಕ್ಕೆ ಹೋಗ್ಯಾನಂದ್ರಿ, ಅವ್ ಬಂದಂದ್ರ ಹೋಗೋಣಂತ್ರಿ. ಮತ್ತೆ ಇಲ್ಲೆಲ್ಲ ಸಿಕ್ಕಾಪಟ್ಟಿ ಕೋಳಿ ಅದಾವ್ರಿ, ಮತ್ತೆ ಇಲ್ಲಿ ಹದ್ದ ಕಾಗಿ ಗಿಡಗ ಹೊಡೆದ್ ಬಿಡ್ತಾವ್ರಿ. ಏನ್ ಮಾಡೋದ್ರಿ?
ಬ್ಯಾಡ, ಮನೆಗೆ ಹೋಗಿ ಉಣ್ಣನ್ರಿ ಅಣ್ಣ.
ಇಲ್ಲೇ ಏನ್ರ ಸ್ವಲ್ಪ ತಿನ್ಬೇಕಂದ್ರ ಮಾವಿನಕಾಯಿನೂ ಆಗಿಲ್ರಿ, ಎಲ್ಲ ಹೂ ಬಿಟ್ಟಾವ್ರಿ ಈಗ. ಇಲ್ಲಿಕ ಮಾವಿನಕಾಯಿ ತಿಂತಿದ್ರಿ.
ಮಾವಿನಕಾಯಿ ಸೀಸನ್ ಅಲ್ಲ ಅಣ್ಣ ಇದು.
ಸೀಸನ್ ಅಲ್ರಿ ಇಲ್ಲಿ ಏನು. ಕಬ್ಬು ತಿಂತೀರೇನ್ರಿ?
ಕಬ್ಬು ತಿಂತೇನೆ.
ಹಾ, ಕಬ್ಬು ಮುರ್ಕೊಂಡ್ ಬರ್ಲ್ರಿ.
ಹಾ ಅಣ್ಣ ಮುರ್ಕೊಂಬ.
ಆಯ್ತ್ ಆಯ್ತು, ಕಬ್ಬು
ನೋಡ್ರಿ ನಾ ಈ ಕಪ್ ತಿಂತೇನೆ ಅಣ್ಣ. ಆಸಿಫ್ ಅಣ್ಣ ಅವ್ರೇನೋ ಲೆಕ್ಕ ಮಾಡಂತಾರೆ. ಮಾಡ್ರಿ ಮಾಡ್ರಿ, ಕಪ್ ತಿಂತೇನೆ ನೋಡ್ರಿ ನಾ ಈಗ. ಅಣ್ಣ ಏನ್ ಮಾಡಾಕುಂತಿ?
ಕಬ್ರಿ ಕಬ್ರಿ ನಿಮ್ಗೆ ಹೊಟ್ಟೆ ಹಸ್ತತನ ಹತ್ತಿರಲ್ರಿ.
ಹಾ ಹಾ
ಎರಡು ಪೀಸ್ ಮಾಡ್ಲಿ ನೋಡ್ತಾ ನೋಡ್ರಿ.
ಹಾ ಅಣ್ಣ ಮಾಡ್ಕೊಡ.
ತೋರಿ.
ಬೀಳ್ಸ್ ಬೀಳ್ಸ ಅಣ್ಣ ಕಪ್ ಕೊಟ್ರ.
ಸ್ಟಾರ್ಟ್.
ಅಣ್ಣ ಕಪ್ ಸುಲ್ ಕೊಟ್ಟ ನೋಡ್ರಿ. ಅಶಿ ಅಣ್ಣ ಕಬ್ಬ ನಾನ್ ಕೊಡಲ್ಲ ಹುಡ್ಕ. ಮಸ್ತ್ ರುಚಿ ಐತ್ರಿ ಕಬ್ಬ.
ತಿನ್ರಿ ತಿನ್ರಿ, ಹೊಟ್ಟೆ ಭಾಳ ಹಸ್ತತ್ರಿ, ತಿನ್ರಿ ಕಬ್ಬ ತಿನ್ರಿ. ಇವತ್ತು ಊಟ ಇಲ್ರಿ ಮೇಡಮ್ ನಿಮ್ಗ.
ಹಂಗ್ ಮಾಡಂಗಿಲ್ಲಪ್ಪ, ತಿಂತೇನಲ್ಲ ಕಬ್ಬು.
ಕುಡ್ಗೋಲ್ ಐತ್ ನೋಡ್ರಿ, ತಗೊಂಡ್ ನೋಡ್ರಿ, ಎರಡ್ ಪೀಸ್ ಮಾಡ್ರಿ.
ಕುಡ್ಗೋಲಿಟ್ಟ ಮಜಾ ಇರಂಗಿಲ್ಲ ಅಣ್ಣ, ಹಿಂಗ್ ಹೊಡ್ದ ಹೊಡ್ದ. ಹಾಯ್ ಫ್ರೆಂಡ್ಸ, ಊಟ ಮಾಡ್ಕೊಂಡ್ ಬಂದ್ವಿ. ಬಿಸಿಲಂದ್ರ ಬಿಸಿಲು ಐತ್ರಿಪ್ಪ. ಮತ್ತ ಶೂ ಲೊಕೇಶನ್ಗೆ ಬಂದ್ವಿ. ಊಟ ಮಾಡಾಕ ಮನೆ ಕಡೆ ಹೋಗಿದ್ವಿ, ಊಟ ಮಾಡಿ ಬಂದ್ವಿ ನೋಡ್ರಿ ಈಗ. ಮತ್ತು ಇನ್ನೊಂದು ಸ್ವಲ್ಪ ಶೂಟ್ ಐತ್ರಿ, ಐದು ಗಂಟೆ ತನಕ ಆಗ್ಬೋದ. ನೋಡೋಣ್ರಿ ಏನೇನು ಶೂಟ್ ಐತಿ, ಏನೇನು ಮಾಡಾಕತ್ತಾರ ನಮ್ಮ ಅಣ್ಣಗಳು ಅಂತ.
ಅಲ್ಲ ಜಾಸ್ತಿ.
ಏನಣ್ಣ?
ಇವತ್ತು ರಾತ್ರಿ ನಿಮ್ಮನ್ನ ಮರ್ಡರ್ ಮಾಡೋದೈತ್ರಿ.
ಹಾಂ ಹಾಂ
ಏನ ನಾವು ಬಂದು ಕೇಳ್ತೇವ್ರಿ, ನಿಮ್ಮನ್ನ ಐತಲ್ಲ ರಾತ್ರಿ ಟಿ ಸಿ ಹೋಗೈತ್ರಿ, ಮಕ್ಕೋದಿಲ್ರಿ ಇವತ್ತ.
ಹಾಂ
ಏನ್
ಇವತ್ತ ಏನಾಕೈತಿ ರೀ, ರಾತ್ರಿ ಹನ್ನೆರಡು ಗಂಟೆಗೆ ರೀ ಮೇಡಮ್ ಅವ್ರ ಒಬ್ರ ಮಕ್ಕೊಂಡಿರ್ತಾರ್ರಿ.
ಹ್ಞೂ ಹ್ಞೂ
ನಾವು ಬಂದು ಕ್ಯಾಸ್ ಈ ಟಿವಾಲ್ ತೊಗೊಂಡವ್ರ ಕುತ್ತಿಗೆ ಹಾಕಿ ಜಗ್ಗಿ ಕೊಂದ್ ಕ್ಯಾಸ್ ಅವ್ರ ಇಪ್ಪತ್ತು ಎಕರೆ ಆಸ್ತಿ ಎಲ್ಲ ನಮ್ಮ ಪಾಲ್ ಆಕೈತ್ರಿ.
ಹ್ಞೂ ಹ್ಞೂ
ಇದನ್ನ ನ್ಯೂಸ್ನಾಗ ಅದು ಬಿಟ್ರಿ ಅಂದ್ರೆ ನಮ್ಮನ್ನ ಇಬ್ಬರನ್ನು ಬಾರಿಸ್ತಾರ್ರಿ. ಇಲ್ಲೇ ಡಿಲೀಟ್ ಮಾಡ್ರಿ.
ಜಸ್ಟ್ ಫನ್ನಿ ವಿಡಿಯೋ, ಯಾರಿಗ ಸ್ಕೆಚ್.
ಬರ್ರಿ ಬರ್ರಿ ಬರ್ರಿ.
ನಮ್ ಶೂಟಿಂಗ್ ಮುಗೀತ್ರಿ.
ಹಾಯ್, ಇವರ ನಮ್ಮ ಕಾವೇರಿ ಹೊಸಮನಿ ಮೇಡಮ್ ಸಖತ್ ವಿಡಿಯೋ ಮಾಡ್ತಾರ. ಎಲ್ಲಾರು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಬೆಳಸ್ರಿ. ಉತ್ತರ ಕನ್ನಡ ಬೆಳಿಲಿ, ಹೆಮ್ಮೆಯಿಂದ ಹೇಳ್ರಿ ಉತ್ತರ ಕನ್ನಡ.
ಉತ್ತರ ಕರ್ನಾಟಕ.
ಕನ್ನಡಿಗರು.
ನಮ್ ಶೂಟಿಂಗ್ ಮುಗೀತ್ರಿ, ನಾವ್ ಈಗ ಹೋಗಾಕತ್ತೀವಿ. ನಾ ಈಗ ಧಾರವಾಡಕ್ಕೆ ಹೋಗ್ಬೇಕಾ. ನೆಕ್ಸ್ಟ್ ಶೂಟ್ ಮುಗೀತಾ, ನಾ ಧಾರವಾಡಕ್ಕೆ ಹೊಂಟೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾವೇರಿ ಹೊಸಮನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ವ್ಲಾಗ್ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್.